ನಮ್ಮಲ್ಲಿ ಮೂರು ಸಂಗತಿಗಳಿರ್ತವೆ. ಒಂದು ದೇಹ, ಅದರ ಒಳಗಡೆಗೆ ಮನಸ್ಸು, ಅದರ ಒಳಗಡೆಗೆ ಆತ್ಮ. ದೇಹ, ಮನಸ್ಸು, ಆತ್ಮ, ಈ ಮೂರು ನಮ್ಮಲ್ಲಿ ಇರ್ತವೆ. ಈ ಮೂರರಿಂದ ಕೂಡಿರುವಂಥದ್ದಕ್ಕನೇ ನಾವು ಹೆಮ್ಮೆ ಮತ್ತು ಅಭಿಮಾನದಿಂದ ನಾನು ಅಂತ ಗುರುತಿಸ್ತೀವಿ. ಇದರೊಳಗೆ ಒಂದು ಇರಲಿಲ್ಲ ಅಂದ್ರೆ ನಾನು ಅನ್ನೋದು ಉಳಿಯೋದಿಲ್ಲ. ದೇಹ ಇಲ್ಲ ಅಂದ್ರೂ ನಾನಿಲ್ಲ, ಮನಸ್ಸು ಇಲ್ಲ ಅಂದ್ರೂ ನಾನಿಲ್ಲ, ಆತ್ಮನೂ ಇಲ್ಲ ಅಂದ್ರೆ ಮನಸ್ಸು ಇಲ್ಲ, ದೇಹನೂ ಇಲ್ಲ, ನಾನು ಇಲ್ಲ, ನೀನು ಇಲ್ಲ. ಜನನಾದಿ ಷೋಡಶ ಸಂಸ್ಕಾರಗಳನ್ನು ವಸ್ತುತಃ ವಿಚಾರ ಮಾಡಿದರೆ ಯಾರಿಗೆ ಕೊಡ್ತೀವಿ? ಈ ಮೂರರಲ್ಲಿ ಯಾವುದಕ್ಕೆ ಸಂಸ್ಕಾರ ಕೊಡ್ತೀವಿ? ಯಾವುದಕ್ಕೆ ಸಂಸ್ಕಾರ ಕೊಡಬೇಕು? ಆತ್ಮನಿಗೆ ಸಂಸ್ಕಾರ ಕೊಡೋದು, ಮನಸ್ಸಿಗೆ ಸಂಸ್ಕಾರ ಕೊಡೋದು, ಏನು ದೇಹಕ್ಕೆ ಸಂಸ್ಕಾರ ಕೊಡೋದು? ಸ್ಥೂಲವಾಗಿ ನೋಡಿದರೆ ದೇಹಕ್ಕೆ ಸಂಸ್ಕಾರವನ್ನು ಕೊಡ್ತೀವಿ. ಸೂಕ್ಷ್ಮವಾಗಿ ಆಲೋಚನೆ ಮಾಡಿದರೆ ಕೊಡುವ ಸಂಸ್ಕಾರ ದೇಹಕ್ಕೆ ಅಲ್ಲ, ಮನಸ್ಸಿಗೆ. ಯಾಕೆ ಅಂತ ಕೇಳಿದ್ರೆ ಈ ಮೂರರಲ್ಲಿ ದೇಹ ಏನು ಸಂಸ್ಕಾರ ಕೊಟ್ಟರೂ ಅದರಲ್ಲಿ ಬದಲಾವಣೆ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ದೇಹ ಪಂಚಭೂತಗಳಿಂದ ನಿರ್ಮಾಣ ಆದದ್ದು. ಪ್ರಾರಬ್ಧ ಕರ್ಮಕ್ಕೆ ಅನುಗುಣವಾಗಿ ಅದು ತನ್ನ ಗತಿಯನ್ನು ನಿರ್ಧರಿಸಿಕೊಂಡು ಸಾಗ್ತಾ ಇರ್ತದೆ. ಒಮ್ಮೆ ಹುಟ್ಟದ, ಒಮ್ಮೆ ಸಾಯ್ತದ. ಮಧ್ಯದಲ್ಲಿ ಮನಸ್ಸಿಗೆ ಅಧೀನವಾಗಿದ್ದುಕೊಂಡು ಮನಸ್ಸು ಹೇಳ್ದಂಗೆ ತನ್ನ ಕೆಲಸ ಮಾಡ್ಕೋತ ಹೋಗ್ತಿರ್ತದೆ. ದೇಹದ ಪಾತ್ರ ಬಹಳ ಕಡಿಮೆ ನಮ್ಮ ಜೀವನದಲ್ಲಿ. ದೇಹ ಹೆಂಗಿರಬೇಕು ಅನ್ನೋದನ್ನು ನಿರ್ಧಾರ ಮಾಡೋದು ಯಾವುದು? ಮನಸ್ಸೇ ನಿರ್ಧಾರ ಮಾಡ್ತಾ ಇರ್ತದ. ಮನಸ್ಸು ಹೇಳ್ದಂಗೆ ದೇಹ ಕುಣಿತಿರ್ತೈತಿ ಅಷ್ಟೆ, ದೇಹ ಸಾಕ್ತಾ ಇರ್ತದೆ. ದೇಹದ ಮೇಲೆ ಕಂಟ್ರೋಲ್ ಯಾರ್ದಿರ್ತದ? ಮನಸ್ಸಿಂದ ಕಂಟ್ರೋಲ್ ಇರೋದು. ಏಳಂದ್ರೆ ಏಳ್ಬೇಕು, ಕುಂಡ್ರಂದ್ರೆ ಕುಂಡ್ರಬೇಕು, ಉಣ್ಣಂದ್ರೆ ಉಣ್ಬೇಕು, ಮಲ್ಕೋ ಅಂದ್ರೆ ಮಲ್ಕೋಬೇಕು. ದೇಹ ಮನಸ್ಸಿನ ಸೇವಕ. ಮನಸ್ಸನ್ನು ಅನುಸರಿಸ್ತಾ ದೇಹ ಸಾಕ್ತಾ ಇರ್ತದೆ. ಇಂಥ ದೇಹಕ್ಕೆ ಏನು ಸಂಸ್ಕಾರ ಕೊಟ್ಟರು ಕೂಡ ಅದರ ಸ್ವಭಾವ ಬದಲಾಗಂಗಿಲ್ಲ. ನೀವು ಇದು ದೇಹ ಸುಗಂಧವಾಗಿ ಕಾಣಬೇಕು ಅಂತ ಎಷ್ಟು ಇದಕ್ಕೆಲ್ಲ ನೀವು ಉಪಚಾರ ಮಾಡ್ತೀರಿ, ಆದ್ರೆ ದೇಹ ಸುಗಂಧ ಆಕತ್ತೇನು? ನೀವು ಹತ್ತರ ಎಣ್ಣೆ ಹಚ್ತೀರಿ, ಸೇಂಟ್ ಹಚ್ಕೋತೀರಿ, ಗಂಧ ಹಚ್ಕೋತೀರಿ, ಇದು ಬಂದವರಿಗೆಲ್ಲ ಚಲೋ ಅನಿಸ್ಬೇಕಂತ ಹೇಳಿ. ಆದರೆ ಇದರ ಸ್ವಭಾವ ಏನದ? ಸ್ವಭಾವ ದುರ್ಗಂಧಮಿದಂ ಶರೀರಂ. ಸ್ವಭಾವತಃ ಇದು ದುರ್ಗಂಧ. ಹಚ್ಕೊಂಡಿರೋ ಸೆಂಟಿನ ಪ್ರಭಾವ ಕಡಿಮೆ ಆಯ್ತು ಅಂದ್ರೆ ತನ್ನ ಮೂಲ ಸ್ವರೂಪ ಮತ್ತೆ ಹೊರಗೆ ಹಾಕ್ತಾನೆ ಹೋಗ್ತದೆ. ಏನು ಮಾಡಿದ್ರೂ ಇದು ಸುಗಂಧ ಆಗೋದಿಲ್ಲ. ಶರೀರಕ್ಕೆ ಏನು ಸಂಸ್ಕಾರ ಕೊಟ್ಟರು ಕೂಡ ಅದು ಇದ್ದಂಗೆ ಇರೋದು. ಬಹಳ ಅಂದ್ರೆ ವ್ಯಾಯಾಮ ತಾಲೀಮ್ ಮಾಡಿದ್ರೆ ಸ್ವಲ್ಪ ದಷ್ಟ ಪುಷ್ಟ ಆಗ್ತದೆ, ಏನೂ ಮಾಡಲಿಲ್ಲ ಅಂದ್ರೆ ಇದ್ದಂಗೆ ಹೋಗ್ತೈತಿ. ಇಷ್ಟ ಇದರ ವ್ಯತ್ಯಾಸ. ಇದಕ್ಕಿಂತ ಹೆಚ್ಚಾಗಿ ಶರೀರಕ್ಕೆ ಏನೂ ಮಾಡಲಿಕ್ಕಾಗೋದಿಲ್ಲ. ಇನ್ನು ಮೂರರಲ್ಲಿ ಆತ್ಮನಿಗೂ ಕೂಡ ಸಂಸ್ಕಾರ ಕೊಡುವ ಅಗತ್ಯ ಇಲ್ಲ. ಯಾಕೆ ಅಂದ್ರೆ ಶರೀರ ಹೆಂಗೆ ಸ್ವಭಾವತಃ ಅಶುದ್ಧ ಇರ್ತದನೋ, ಅಪವಿತ್ರ ಇರ್ತದನೋ, ಹಂಗೆ ಆತ್ಮ ಸ್ವಭಾವತಃ ಶುದ್ಧವೂ ಪವಿತ್ರವೂ ಆಗಿರ್ತದ. ಅದಕ್ಕೆ ಸಂಸ್ಕಾರ ಕೊಡುವಂತಹ ಅವಶ್ಯಕತೆ ಇಲ್ಲ ಇಲ್ಲ. ಆಲ್ರೆಡಿ ಸುಸಂಸ್ಕೃತ ಆಗಿದ್ದಕ್ಕೆ ನಾವೇನು ಸಂಸ್ಕಾರ ಕೊಡೋದೈತಿ? ಆಲ್ರೆಡಿ ಪವಿತ್ರ ಇರೋದನ್ನು ನಾವೇನು ಪವಿತ್ರ ಮಾಡೋರದೀವಿ? ಅದನ್ನು ಅಪವಿತ್ರ ಮಾಡೋಕನ ಸಾಧ್ಯ ಇಲ್ಲ. ಅಷ್ಟು ಪವಿತ್ರವಾದದ್ದು ಅದು. ಅದಕ್ಕೂ ಸಂಸ್ಕಾರದ ಅವಶ್ಯಕತೆ ಇಲ್ಲ. ಆತ್ಮನಿಗೆ ಶರೀರ ಸಂಸ್ಕಾರದ ಅವಶ್ಯಕತೆ ಇಲ್ಲ, ಶರೀರಕ್ಕೂ ಸಂಸ್ಕಾರದ ಅವಶ್ಯಕತೆ ಇಲ್ಲ. ಆದರೆ ಎರಡಕ್ಕೂ ಬುನಿಯಾದಿ ಭೇದದ ಆಂತರ್ಯದ ವ್ಯತ್ಯಾಸ ಇದೆ. ಏನು ಅಂದ್ರೆ ಶರೀರಕ್ಕೆ ಏನು ಸಂಸ್ಕಾರ ಕೊಟ್ಟರು ಅದರಲ್ಲಿ ಏನು ವ್ಯತ್ಯಾಸ ಆಗಂಗಿಲ್ಲ. ಆತ್ಮನಿಗೆ ಸಂಸ್ಕಾರ ಕೊಡುವ ಅಗತ್ಯನೇ ಇಲ್ಲ ಅನ್ನುವಷ್ಟು ಅದು ಸುಸಂಸ್ಕೃತವಾಗಿರೋ ಕಾರಣಕ್ಕೆ ಅದಕ್ಕೆ ಸಂಸ್ಕಾರ ಬೇಕಾಗಿಲ್ಲ. ಇನ್ನು ಉಳಿತು ಯಾವುದು? ಮನಸ್ಸು. ಸಂಸ್ಕಾರ ಎದಕ್ಕೆ ಕೊಡ್ಬೇಕಂಗಾರ? ಮನಸ್ಸಿಗೇನೆ ಸಂಸ್ಕಾರ ಕೊಡುವಂಥದ್ದು. ಮನಸ್ಸಿಗೆ ಯಾಕೆ ಸಂಸ್ಕಾರ ಕೊಡಬೇಕು ಅಂದ್ರೆ, ಸಂಸ್ಕಾರ ಕೊಡಲಿಕ್ಕೆ ಯೋಗ್ಯವಾದದ್ದು ಈ ಮೂರೊಳಗೆ ಒಂದೇ ಒಂದು, ಅದು ಮನಸ್ಸು. ಮನಸ್ಸು ಆದ್ರೆ ಮನಸ್ಸಿಗೆ ನೇರವಾಗಿ ಸಂಸ್ಕಾರ ಕೊಡಕ್ಕೆ ಬರಂಗಿಲ್ಲ. ಮನಸ್ಸು ಕೈಗೆ ಸಿಗಂಗಿಲ್ಲ, ಮನಸ್ಸು ಕಣ್ಣಿಂದ ನೋಡ್ಲಿಕ್ಕಾಗಂಗಿಲ್ಲ, ಅದಕ್ಕೆ ವಿಭೂತಿ ಹಚ್ಚಾಕ ಬರಂಗಿಲ್ಲ, ಅದಕ್ಕೆ ಲಿಂಗ ಕಟ್ಟಾಕ ಬರಂಗಿಲ್ಲ, ಅದಕ್ಕೆ ಅನ್ನ ಹಾಕಲಿಕ್ಕೆ ಬರಂಗಿಲ್ಲ, ಏನೂ ಮಾಡಕ್ಕೆ ಬರಂಗಿಲ್ಲ. ಅದಕ್ಕೆ ಅದಕ್ಕೆ ಮಾಡಬೇಕು ಅಂದ್ರೆ ಯಾವುದರ ಮೂಲಕ ಮಾಡಬೇಕು ಅಂದ್ರೆ ಶರೀರದ ಮೂಲಕನೇ ಆ ಮನಸ್ಸಿಗೆ ಸಂಸ್ಕಾರ ಕೊಟ್ಕೊತ ಹೋಗ್ಬೇಕಾಗ್ತದೆ. ಶರೀರನೇ ಮಾಧ್ಯಮ, ಮನಸ್ಸನ್ನು ನಿಯಂತ್ರಿಸೋದಕ್ಕೆ ಶರೀರ ಒಂದು ಮಾಧ್ಯಮ. ಅನಿವಾರ್ಯವಾಗಿ ನೇರವಾಗಿ ಮನಸ್ಸು ನಮ್ಮ ಕೈಗೆ ಸಿಗಂಗಿಲ್ಲ, ಸಂಸ್ಕಾರ ಕೊಡೋದಕ್ಕೆ ಅದು ಉಪಾಯರಹಿತವಾಗಿರೋ ಕಾರಣಕ್ಕಾಗಿ ಶರೀರದ ಮೂಲಕ ಹೋಗಿ ಮನಸ್ಸಿಗೆ ಸಂಸ್ಕಾರವನ್ನು ಕೊಡಬೇಕಾಗ್ತದೆ. ಮನಸ್ಸಿಗೆ ಸಂಸ್ಕಾರವನ್ನು ಕೊಡಬೇಕಾಗ್ತದೆ. ನಿಮಗೆ ಲೌಕಿಕವಾದ ಒಂದು ಉದಾಹರಣೆ ಕೊಡಬೇಕು ಅಂದರೆ, ಚಳಿಗಾಲದೊಳಗೆ ಸ್ನಾನ ಮಾಡಬೇಕಾದ್ರೆ ನೀವೇನು ಮಾಡ್ತೀರಿ? ನೀರು ಬೆಚ್ಚಗೆ ಮಾಡ್ಕೋತೀರಿ, ಹೌದಿಲ್ಲ? ಚಳಿಗಾಲದೊಳಗೆ ಸ್ನಾನ ಮಾಡಬೇಕು ಅಂದ್ರೆ ನಾವು ನೀರು ಕಾಸ್ಕೋತೀವಿ, ನೀರು ಬಿಸಿ ಮಾಡ್ಕೋತೀವಿ. ನಮಗೆ ಬಿಸಿ ಮಾಡಬೇಕಾಗಿದ್ದು ಏನದ? ನೀರು ಬಿಸಿ ಮಾಡಬೇಕು, ಹೌದಿಲ್ಲ? ನೀರು ಬಿಸಿ ಮಾಡ್ಬೇಕಾದ್ರೆ ಏನು ಮಾಡ್ತೀರಿ ನೀವು? ಪಾತ್ರೆ ಒಳಗೆ ಇಡ್ ಹಾಕ್ತೀರಿ, ಅದನ್ನು ಒಯ್ದು ಒಲೆ ಮೇಲೆ ಇಡ್ತೀರಿ, ಒಲೆಯೊಳಗೆ ಕಟ್ಟಿಗೆ ಹಾಕಿ ಅದಕ್ಕೆ ಪುಟ ಮಾಡಿ ಬಿಸಿ ಮಾಡ್ತೀರಿ. ಖರೆ ಖರೆ ಹೇಳಬೇಕು ಅಂದ್ರೆ ನೀವು ಬಿಸಿ ಮಾಡೋದು ಯಾವುದನ್ನು? ನೀರು ಬಿಸಿ ಮಾಡ್ತೀರಾ? ಪಾತ್ರೆಯನ್ನು ಬಿಸಿ ಮಾಡ್ತಿರ್ತೀರಿ ನೀವು. ನಿಮಗೆ ಬಿಸಿ ಮಾಡಬೇಕಾದ ಉದ್ದೇಶ ಯಾವ್ದ್ರದ್ದು ಇರ್ತದ? ಹಾಂ, ನೀರು ಬಿಸಿ ಮಾಡ್ಬೇಕಾಗ್ಯದ. ಕಾಸೋದು ಯಾವ್ದನ್ನು ಕಾಸ್ತೀರಿ? ಡೈರೆಕ್ಟ್ ನೀರ ಕಾಸ್ಬೇಕು. ನೇರವಾಗಿ ನೀರು ಕಾಸಕ್ಕೆ ಬರ್ತೈತೇನು? ನೇರವಾಗಿ ನೀರು ಕಾಸ್ಬೇಕಂದ್ರೆ ಹೊಳೆಗೆ ಬೆಂಕಿ ಹಚ್ಬೇಕು ನೋಡ್ರಿ. ಅಕ್ಬರ್ ಬೀರ್ಬಲ್ ಅಂತ ಒಂದು ಕಥೆ ಅದ. ಒಂದಿಬ್ರು ಹೋಗಿದ್ರಂತ ನದಿ ದಂಡಿಗೆ. ಹಿಂಗೆ ತಣ್ಣೀರು, ಚಳಿಗಾಲ, ಸ್ನಾನ ಮಾಡಬೇಕು, ಹೆಂಗೆ ಮಾಡೋದು, ನೀರು ಭಾಳ ತಣ್ಣಗದಾವು ಅಂತ.
ಏ ನೀರು ತಣ್ಣಗಿದ್ರೆ ಯಾಕೆ ಚಿಂತೆ ಮಾಡ್ತಿ, ನಾ ಮ್ಯಾಲೆ ಹೋಗಿ ನೀರಿಗೆ ಬೆಂಕಿ ಹಚ್ಚಿ ಬರ್ತೀನಿ, ಬಿಸಿ ನೀರು ಬರ್ತಾವೆ ಜಳಕ ಮಾಡಕತ್ತ ಅಂದಂತ. ಅವಾಗ ಇವ ಅಂದ, ಏಯ್ ನೀರಿಗೆ ಬೆಂಕಿ ಹಚ್ಚಿದ್ರೆ ನೀರಿನಾಗಿರೋ ಮೀನೆಲ್ಲ ಎಲ್ಲಿ ಹೋಗ್ಬೇಕು, ಅವೆಲ್ಲಿ ಹೋಗ್ಬೇಕು ಅಂತ ಕೇಳಿದ್ನಂತ. ಅವಾಗ ಇವ ಅಂದಂತ, ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ, ನೀರಿಗೆ ಬೆಂಕಿ ಹಚ್ಚಿದ್ರೆ ಮೀನುಗಳೆಲ್ಲ ಗಿಡ ಏರ್ತಾವು ಅಂತ ಹೇಳಿದ್ನಂತ. ಅವಾಗ ಇವ ಏನು ಅನ್ಬೇಕು, ಏಯ್ ಮೀನ ಗಿಡ ಏರಾಕ ಅವೇನು ಎಮ್ಮೆ ಏನಂದಂತ, ಎಮ್ಮೆ ಎಲ್ಲರ ಗಿಡ ಏರ್ಯಾವ ಅಂದ್ರೆ ಒಂದಕ್ಕೊಂದು ಆಗಲಾರದ್ದು, ತಾಳಮೇಳ ಇರಲಾರ್ದು ಮಾತುಗಳು, ಒಂದಕ್ಕೊಂದು ಸಂಬಂಧ ಇಲ್ಲದ ಮಾತುಗಳು. ನಿಮಗೆ ಬಿಸಿ ಆಗಬೇಕಾಗಿದ್ದೇನು? ನೀರು. ನೀವು ಕಾಸ್ತೀರೇನು? ನೀರ ಡೈರೆಕ್ಟ್ ಬಿಸಿ ಮಾಡಬೇಕು. ನೀರನ್ನು ನೇರವಾಗಿ ಬಿಸಿ ಮಾಡಲಿಕ್ಕೆ ಬರೋದಿಲ್ಲ. ನೀರು ಬಿಸಿ ಮಾಡಬೇಕಾಗಿತ್ತು ಅಂದರೆ ಅದಕ್ಕೆ ಉಪಾಯ ಏನು? ನೀರು ಎದುರಾಗಿರುತ್ತೋ ಅದನ್ನು ನಾವು ಕಾಸಬೇಕು. ನೀರು ಇದ್ದದ್ದನ್ನು ಕಾಸಬೇಕು, ಪಾತ್ರೆಯನ್ನು ಕಾಸಬೇಕು. ಸಂಸ್ಕಾರ ಎದಕ್ಕೆ ಕೊಡ್ಬೇಕಾಗೈತೆ ನಮ್ಗೆ? ಮನಸ್ಸಿಗೆ ಸಂಸ್ಕಾರ ಕೊಡ್ಬೇಕಾಗ್ಯದ. ಮನಸ್ಸು ಎಲ್ಲೈತಿ? ದೇಹದೊಳಗೈತಿ. ಈ ದೇಹಕ್ಕೆ ಬಿಸಿ ಮಾಡಿದ್ವಿ ಅಂದ್ರೆ ಮನಸ್ಥಾನ ಬಿಸಿ ಆಕೈತೆ ನೋಡ್ರಿ. ದೇಹಕ್ಕೆ ಸಂಸ್ಕಾರ ಕೊಟ್ವಿ ಅಂದ್ರೆ ಮನಸ್ಸಿಗೆ ಸಂಸ್ಕಾರ ಸಿಗ್ತಾ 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 ಹೋಗ್ತದ. ಆ ಕಾರಣಕ್ಕಾಗೇನೆ ಕಿವಿ ಚುಚ್ಚೋದು, ಮೂಗು ಚುಚ್ಚೋದು, ಅನ್ನ ಹಾಕೋದು ಎಲ್ಲ ಎದಕ್ಕೆ ಮಾಡ್ತೀವಿ ನಾವು? ದೇಹಕ್ಕೆ ಮಾಡ್ತೀವಿ. ಮಾ ಮಾಡ್ಬೇಕಾಗಿದ್ದು ಅದಕ್ಕೆ ನಮಗೆ ಮನಸ್ಸಿಗೆ ಮಾಡ್ಬೇಕಾಗ್ಯದ. ಆದರೂ ದೇಹದ ಮೂಲಕನ ಮಾಡ್ತೀವಿ ನಾವು. ದೀಕ್ಷಾ ಎದಕ್ಕೆ ಕೊಡ್ತೀವಿ? ದೇಹಕ್ಕನೇ. ದೀಕ್ಷೆಯಲ್ಲೂ ಮೂರು ಪ್ರಕಾರ ಅದಾವ: ವೇದಾದೀಕ್ಷೆ, ಮಂತ್ರದೀಕ್ಷೆ, ಕ್ರಿಯಾದೀಕ್ಷೆ. ವಸ್ತುತಃ ಮೇಲ್ನೋಟಕ್ಕೆ ಮೂರೂ ದೀಕ್ಷೆಗಳನ್ನು ದೇಹಕ್ಕೆ ಕೊಡ್ತೀವಿ ನಾವು. ಕ್ರಿಯಾದೀಕ್ಷೆ ಅಂದ್ರೆ ಸ್ಥೂಲ ದೇಹಕ್ಕೆ ಇಷ್ಟಲಿಂಗವನ್ನು ಸಂಸ್ಕಾರದ ಮೂಲಕ ಕೊಡುವಂತಹದ್ದು. ಮಂತ್ರದೀಕ್ಷೆ ಅಂದ್ರೆ ಮಂತ್ರವನ್ನು ಕಿವಿಯಲ್ಲಿ ಉಪದೇಶ ಮಾಡೋದು. ವೇದಾದೀಕ್ಷೆ ಅಂದರೆ ಗುರೋರಾಲೋಕ ಮಾತ್ರೇಣ ಹಸ್ತಮಸ್ತಕ ಯೋಗತಃ ಯಹ ಶಿವತ್ವ ಸಮಾವೇಶೋ ವೇದಾದೀಕ್ಷೇತಿ ಸಾಮತ. ವೇದಾದೀಕ್ಷೇತಿ ಸಾಮತ. ದಿವ್ಯವಾದ ದೃಷ್ಟಿಯ ಮೂಲಕ ಗುರು ಶಿಷ್ಯನ ಮೇಲೆ ಅವನಲ್ಲಿರೋ ಶಿವತ್ವವನ್ನು ಜಾಗೃತಗೊಳಿಸೋದು, ಆಮೇಲೆ ತನ್ನ ದಿವ್ಯವಾದ ಹಸ್ತವನ್ನು ಮಸ್ತಕದ ಮೇಲೆ ಇರಿಸೋದು, ಇವೆಲ್ಲ ಮಾಡೋದು ಸ್ಥೂಲವಾಗಿ ನೋಡಿದರೆ ದೇಹಕ್ಕೆ, ಆದರೆ ಆಂತರಿಕವಾಗಿ ವಿಚಾರ ಮಾಡಿದರೆ ಎಲ್ಲವೂ ಕೂಡ ಮನಸ್ಸಿಗೇನೆ ಸಂಸ್ಕಾರವನ್ನು ಕೊಡೋದಿರ್ತದೆ. ಆ ಹಿನ್ನೆಲೆಯಲ್ಲಿ ಮನಸ್ಸಿಗೆ ಸಂಸ್ಕಾರವನ್ನು ಕೊಡ್ತಾ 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 ಯಾವಾಗ ನಾವು ಸಾಕ್ತೀವೋ ಆವಾಗ ಆ ಮನಸ್ಸು ಪರಿಪಕ್ವಗೊಂಡು ಈ ದೇಹದಿಂದ ಆಚೆ ಆತ್ಮನ ಕಡೆಗೆ ನಮ್ಮನ್ನು ಕರ್ಕೊಂಡು ಹೋಗ್ತದೆ. ಆತ್ಮನ ಕಡೆಗೆ ನಾವು ಹೋದಾಗ ಆತ್ಮ ಸಾಕ್ಷಾತ್ಕಾರವನ್ನು ಹೊಂದಿ ಮೋಕ್ಷವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ.